ಏಳನೇ ತರಗತಿ ವಿಷಯ ಗಣಿತ ಮೊದಲನೇ ಸಂಕಲನಾತ್ಮಕ ಮೌಲ್ಯಮಾಪನ ಸೆಪ್ಟೆಂಬರ್ ಇಪ್ಪತ್ತೈದು, ತೊಂಬತ್ತು ನಿಮಿಷ, ನಲವತ್ತು ಅಂಕಗಳಿಗೆ ಇರುವಂತಹ ಪ್ರಶ್ನೆ ಪತ್ರಿಕೆ. ಒಂದು ಅಂಕದ ಪ್ರಶ್ನೆಗಳು ಹನ್ನೆರಡನ್ನು ಕೇಳಿರುವಂಥದ್ದು. ಗುಣಾಕಾರದ ಅನಂತಾಂಶ ಯಾವುದು ಅಂದರೆ ಆನ್ಸರ್ ಬಿ ಒಂದು ಆಗಿರುವಂಥದ್ದು. ಇದನ್ನು ಎತ್ತಿ ನೀವು ಇಲ್ಲಿ ಬರೀಬೇಕು. ನೆಕ್ಸ್ಟ್ ಬಣ್ಣ ಹಚ್ಚಿದ ಭಾಗದ ಭಿನ್ನರಾಶಿಯ ರೂಪ ಅಂತ ಕೇಳಿದರೆ ಭಾಗಗಳನ್ನ ಎಣಿಸ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಒಟ್ಟು ಭಾಗಗಳು ನಾಲ್ಕು ಇದ್ದಾವೆ. ಬಣ್ಣ ಹಚ್ಚಿರೋದೆಷ್ಟಕ್ಕೆ? ಒಂದಕ್ಕೆ, ನಾಲ್ಕನೇ ಒಂದು ಅಂತ ಬರೆಯುವಂಥದ್ದು. ನೆಕ್ಸ್ಟು ಇದರ ಎಕ್ಸ್ನ ಬೆಲೆ ಕೇಳಿದರೆ ಎಕ್ಸ್ is equal to ನಾಲ್ಕು ಇದೆಯಲ್ಲ, ಇದು ಎಕ್ಸ್ is equal zero ಇರುವಂಥದ್ದು, ಮೈನಸ್ ಇದೆ, ಪ್ಲಸ್ ನಾಲ್ಕು ಆಗುವಂಥದ್ದು. ಎಕ್ಸ್ is equal ನಾಲ್ಕು, ಆನ್ಸರ್ ಎ ಆಗುವಂಥದ್ದು. ನೆಕ್ಸ್ಟು ಇದಕ್ಕೆ ನಾಲ್ಕನೇದು ಈ ರೀತಿ ಕ್ವಶನ್ಸ್ಗಳನ್ನು ಕೇಳಿರುವಂಥದ್ದು. ನೀವು ಕೆಲವಕ್ಕೂ ಕೂಡ ಈ ಕೇಳಿರುವಂತಹ ಏನು ತ್ರಿಭುಜ ಇದೆ, ಇದು ಯಾವ ತ್ರಿಭುಜ ಅಂತ ಕೇಳಿದರೆ ಇದು ಲಂಬಕೋನ ತ್ರಿಭುಜ. ಇದಕ್ಕೆ ಆನ್ಸರ್ ಮೈನಸ್ ಐದು ಬರುವಂಥದ್ದು. ಈ ರೀತಿ ಕ್ವಶನ್ಸ್ಗಳನ್ನು ಕೇಳಿರುವಂಥದ್ದು. ಇವೆಲ್ಲಕ್ಕೂ ಕೂಡ ನೀವು ಉತ್ತರವನ್ನು ನೋಡಿಕೊಂಡು ಮತ್ತು ಇದೇ ಕ್ವಶನ್ಸ್ಗಳು ನೀವು ನೋಡ್ಬೋದು. ಇದನ್ನು ಇವು ಮಾದರಿಯಾಗಿರುವಂತಹ ಕ್ವಶನ್ಸ್ ಪೇಪರು. ಈ ರೀತಿ ಇರುವಂತಹ ಕ್ವಶನ್ಸ್ ಪೇಪರ್ ಬೇಕು ಅಂದರೆ ನಿಮಗೆ ಪಿ ಡಿ ಎಫ್ ಕೂಡ ಸಿಗುತ್ತೆ. ಹಾಯ್ ಅಂತ ಕಳಿಸಿದರೆ ನಿಮಗೆ ಪಿ ಡಿ ಎಫನ್ನು ಕೂಡ ಕಳಿಸಲಾಗ್ತದೆ. ಇದು ದತ್ತಾಂಶಗಳನ್ನು ದ್ವಿಸ್ತಂಭ ನಕ್ಷೆಯಲ್ಲಿ ನಾವು ಹೇಗೆ ರಚಿಸಬೇಕು ಅಂತಕ್ಕಂಥದ್ದು. ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕಾ ರಚನಾ ಹಂತಗಳು ಅಂದರೆ ಉದ್ದಿಷ್ಟ ಆಧಾರಿತ ಪ್ರಶ್ನೆಗಳ ಆಧಾರಿತ ಇರುವಂಥದ್ದು, ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ, ಇದು ವಸ್ತು, ಕಿರು ಮತ್ತು ವಿವರಣ ಮತ್ತು ಒಟ್ಟು ಇರುವಂಥದ್ದು. ಕಠಿಣತೆ ಆಧಾರದಾಗಿ ಕಠಿಣತೆಯ ಮಟ್ಟ, ಸುಲಭ, ಸಾಮಾನ್ಯ, ಕಠಿಣ ಮತ್ತು ಒಟ್ಟು ಇರುವಂಥದ್ದು. ನೆಕ್ಸ್ಟು ದತ್ತಾಂಶ ನಿರ್ವಹಣೆಯ ಪಠ್ಯಾಂಶಗಳ ಶೇಕಡವಾರು ಅಂಕಗಳ ಹಂಚಿಕೆ, ಯಾವ್ಯಾವುದರಲ್ಲಿ ಎಷ್ಟೆಷ್ಟು ಪಾಠದಲ್ಲಿ ಯಾವ ರೀತಿ ಅಂಕವನ್ನು ಹಂಚಿಕೆ ಮಾಡಿದ್ವಿ ಅಂತಕ್ಕಂಥದ್ದು. Next main important blue print, ಇದು ಪೂರ್ಣಾಂಕ, ಭಿನ್ನರಾಶಿ, ದತ್ತಾಂಶ, ಸರಳ, ರೇಖೆಗಳು ಮತ್ತು ತ್ರಿಭುಜ. ಇಷ್ಟು ಪಾಠಕ್ಕೆ ಪ್ರಶ್ನೆ, ಒಟ್ಟು ಪ್ರಶ್ನೆಗಳು, ಒಟ್ಟು ಅಂಕಗಳು ಇರುವಂಥದ್ದು. ನೆಕ್ಸ್ಟ್ ಬಂದರೆ ಏಳನೇ ತರಗತಿ ವಿಜ್ಞಾನ, ಇದು ಕೂಡ ಪೇಪರನ್ನು ಇಲ್ಲಿ ನೋಡ್ಬೋದು ನೀವು. ಇದು ಪ್ರಶ್ನೆ ಪತ್ರಿಕೆ.
ಇವು ಎರಡು ಅಂಕದ ಪ್ರಶ್ನೆಗಳು, ಇವೆಲ್ಲವೂ ಕೂಡ ಎರಡು ಅಂಕದ ಪ್ರಶ್ನೆಗಳು. ನೆಕ್ಸ್ಟು ನಾಲ್ಕೇಳು ಎಂಟು ಅಂದರೆ ಒಂದೊಂದಕ್ಕೆ ನಾಲ್ಕು ಅಂಕಗಳು ಇರುವಂಥದ್ದು. ನೆಕ್ಸ್ಟ್ ಈ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತಹ ಉದ್ದಿಷ್ಟಗಳು ಮತ್ತು ಪ್ರಶ್ನಾಧಾರಿತ ಶೇಕಡ ಅಂಕಗಳು. ಇಲ್ಲಿ ಜ್ಞಾನ ತಿಳುವಳಿಕೆಗೆ ಯಾವ್ಯಾವುದು ಮತ್ತು ಕಿರು ವಿವರಣಾತ್ಮಕವಾಗಿರುವಂಥದ್ದು. ನೆಕ್ಸ್ಟು ಕಠಿಣತೆಯ ಮಟ್ಟ ಇದರ ಸುಲಭವಾರು ಆಧಾರದ ಮೇಲೆ. ನೆಕ್ಸ್ಟು ಪ ಪಠ್ಯಾಂಶಗಳಲ್ಲಿ ಯಾವ್ಯಾವನ್ನು ನಾವು ಯಾವ್ಯಾವ ಪಾಠಕ್ಕೆ ಎಷ್ಟೆಷ್ಟು ಶೇಕಡವಾರು ತೆಗೆದ್ವಿ ಅಂತಕ್ಕಂಥದ್ದು. ನೆಕ್ಸ್ಟು ಮೇಯ್ನು ನೀಲನಕ್ಷೆ, ಯಾವ್ಯಾವು ಸಸ್ಯಗಳಲ್ಲಿ ಪೋಷಣೆ, ಪ್ರಾಣಿಗಳಲ್ಲಿ ಪೋಷಣೆ, ಉಷ್ಣ, ಆಮ್ಲ ಮತ್ತು ಪ್ರತ್ಯಾಮ್ಲ, ಭೌತ ಮತ್ತು ರಾಸಾಯನಿಕ ಬದಲಾವಣೆ, ಜೀವಿಗಳ ಉಸಿರಾಟ. ಇವು ಒಟ್ಟು ಪ್ರಶ್ನೆಗಳು, ಒಟ್ಟು ಅಂಕಗಳು. ಇದನ್ನು ನಾವು ನೋಡ್ಬೋದು. Thank you for watching video.